ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಕರಿಕೋಟು ಹಾಕಿದಾಗಲೆಲ್ಲ ಗೆದ್ದಿದ್ದಾರೆ. ನಿರ್ದೇಶಕ gururajkulkarni ಅವರು ಯಾಕೆ ಈ ಮಾತನ್ನ ಹೇಳಿದ್ರು, ಯಾವ ಸಂದರ್ಭದಲ್ಲಿ ಈ ಮಾತನ್ನ ಬಳಸಿದ್ರು, ಯಾಕೆ ಹೇಳಿದ್ರು, ಹಾಗಿದ್ರೆ ರವಿಚಂದ್ರನ್ ಅವರ ರಿಯಾಕ್ಷನ್ ಏನು? ಬನ್ನಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಾನು ಇಪ್ಪತ್ತೇಳು ವರ್ಷಗಳಿಂದ I T ಜಗತ್ತಿನಲ್ಲಿ ಕೆಲಸ ಮಾಡ್ತಿದ್ದೇನೆ. ಸಾಹಿತ್ಯ, ಸಂಗೀತ, ಸಿನಿಮಾದಲ್ಲಿ ಆಸಕ್ತಿ. ನನ್ನ ಪ್ರಕಾರ I T ಕ್ಷೇತ್ರವು ಒಂದು ಸಿನಿಮಾದಷ್ಟೇ ಕ್ರಿಯೇಟಿವ್. ಎರಡು ಕಡೆ ಸೃಷ್ಟಿಶೀಲತೆ ಇದೆ, ಕಲ್ಪನೆಗೆ ಆಸ್ಪದವಿದೆ. ವರ್ಷಗಳ ಕೆಳಗೆ ಅಮೃತ ಅಪಾರ್ಟ್ಮೆಂಟ್ ಅನ್ನೋ ಸಿನಿಮಾ ನಿರ್ಮಿಸಿದ್ದೆ. ಅದಕ್ಕೂ ಮೊದಲು ಆಕ್ಸಿಡೆಂಟ್ ಹಾಗೂ ಬ್ಲಾಸ್ಟ್ ಬಸ್ ಸಿನಿಮಾಗಳ ನಿರ್ಮಾಣ ಮಾಡಿದ್ದೆ. ಈಗ ಜಡ್ಜ್ಮೆಂಟ್ ಸಿನಿಮಾ ಗೆದ್ದೇ ಗೆಲ್ಲುವ ವಿಶ್ವಾಸ ಇದೆಯಾ? ಖಂಡಿತ ಗೆದ್ದೇ ಗೆಲ್ಲುತ್ತೆ, ಸೂಪರ್ ಹಿಟ್ ಆಗುತ್ತದೆ. ಅತ್ಯುತ್ತಮ ಕತೆ, ಕಲಾವಿದರು, ತಂತ್ರಜ್ಞರು ನನ್ನ ಆ ಯೋಚನೆಯನ್ನು ಅದ್ಭುತವಾಗಿ ತೆರೆ ಮೇಲೆ ತಂದಿದ್ದಾರೆ. ಇದೊಂದು ಉತ್ತಮ ಲೀಗಲ್ ಥ್ರಿಲ್ಲರ್. ಇಡೀ ಕುಟುಂಬ ಒಟ್ಟಾಗಿ ಮುಜುಗರವಿಲ್ಲದೆ ನೋಡುವ ಚಿತ್ರ. ನಿರ್ವಹಣೆಯಲ್ಲಿ ಹೊಸತೇನು ಹೊಸತನವಿದೆ. ಎರಡು ಕುಟುಂಬಗಳ ತಕಲಾಟ, ಕೋರ್ಟ್, ಕೊಲೆ, ರಾಜಕೀಯ, ಹೀಗೆ ಸಾಕಷ್ಟು ವಿಷಯಗಳು ಈ ಸಿನಿಮಾದಲ್ಲಿ ಕೂಡಿಬಂದಿದೆ. ಸಂಬಂಧಗಳ ಬಗ್ಗೆಯೂ ಈ ಸಿನಿಮಾದಲ್ಲಿ ಹೇಳಿದ್ವಿ. ಇನ್ನು ಅಮೃತ ಅಪಾರ್ಟ್ಮೆಂಟ್ ಸಿನಿಮಾ ಮಾಡಿ ಕಲಿತ ಪಾಠವೇನು ಅಂತ ನೀವು ಕೇಳಿದ್ರೆ, ಈ ಚಿತ್ರ ಮಾಡಿ ಕಲಿತಿದ್ದು ಒಂದೇ ಪಾಠ, ಚಿತ್ರಕ್ಕೆ ಸರಿಯಾದ ಪ್ರಚಾರ ಮಾಡಬೇಕು ಅನ್ನೋದು. ಹೌದು, ಆ ಸಿನಿಮಾ ಮಾಡಬೇಕಾದಾಗ ಕೈಯಲ್ಲಿ ರೊಕ್ಕ ಇರಲಿಲ್ಲ, ಪ್ರಚಾರಕ್ಕೆ ರೊಕ್ಕ ಬಿದ್ದಿತ್ತು. ಈ ಸಿನಿಮಾದಲ್ಲಿ ಹಾಗಾಗೋದಿಲ್ಲ. ಇನ್ನು ಕ್ರೇಜಿ ಸ್ಟಾರ್ ಬಗ್ಗೆ ಮಾತನಾಡಿದ ಇವರು, ಕ್ರೇಜಿ ಸ್ಟಾರ್ಗೆ ಒಂದು ಕೂಡ ಹಾಡಿಟ್ಟಿಲ್ವಂತೆ, ಒಂದೇ ಡ್ರೆಸ್ಸಲ್ಲಿ ಕೋರ್ಟ್ ಸೀನ್ ಮುಗಿಸಿದ್ದಾರಂತೆ ಅಂತ ರವಿಚಂದ್ರನ್ ಹೇಳಿದಾಗ, ರವಿಚಂದ್ರನ್ ಕರಿಕೋಟು ಹಾಕಿದಾಗಲೆಲ್ಲ ಗೆದ್ದಿದ್ದಾರೆ. ಈ ಸಿನಿಮಾದಲ್ಲಿ ಅವರು ಕರಿಕೋಟ್ನಲ್ಲೇ ಹವಾ ಎಬ್ಬಿಸ್ತಾರೆ. ಥ್ರಿಲ್ಲರ್ ಕತೆಗೆ ಒಳ್ಳೆಯ ರಭಸ ಇದೆ. ಹೀಗಾಗಿ ಹಾಡು ಶೂಟ್ ಮಾಡಿಕೊಂಡಿದ್ರು ಕೂಡ ಅದರಲ್ಲಿ ಆ್ಯಡ್ ಮಾಡೋಕ್ಕಾಗಿಲ್ಲ. ರವಿಚಂದ್ರನ್ ಅವರೇ ಈ ಸ್ಪೀಡಿಗೆ ಹಾಡು ಬೇಕಿಲ್ಲ ಅಂದಿದ್ರು. ಸುಮ್ಮನೆ ನನ್ನ ಕಾಲೆಳೆಯಲು ಕಾರ್ಯಕ್ರಮದಲ್ಲಿ ಹಾಗೆ ಮಾತಾಡ್ತಾರೆ ರವಿಚಂದ್ರನ್ ಅಂದರು. ಹೌದು, ಇನ್ನು ಐ ಟಿಯಿಂದ ಬಂದ ನಿಮಗೆ ರವಿಚಂದ್ರನ್ ಸಿನಿಮಾ ಮಾಡಬೇಕು ಅನ್ನಿಸಿದ್ದು ಯಾಕೆ ಅಂತ ಕೇಳಿದ್ರೆ, ಕನ್ನಡ ಸಿನಿಮಾ ರಂಗದ ದಿಕ್ಸೂಚನೆ ಬದಲು ಮಾಡಿದ ನಟ ರವಿಚಂದ್ರನ್ ಅವರು. ಅವರ ಸಿನಿಮಾವನ್ನು ನಟ ಜನ ಪ್ರೀತಿಸಿ ಪ್ರೋತ್ಸಾಹದಿಂದ ಬರಮಾಡಿಕೊಳ್ಬೇಕು. ಈ ಕ್ರೇಜಿ ಸ್ಟಾರ್ಗೆ ಬೆ ಸಲ್ಲಬೇಕಾದ ಪ್ರೀತಿ ಗೌರವ ಸಿಕ್ಕರೆ ಅವರು ಇನ್ನು ಏನೇನೋ ಅದ್ಭುತಗಳನ್ನು ತೆರೆ ಮೇಲೆ ತರಲು ಸಜ್ಜಾಗ್ತಾರೆ. ಅದನ್ನು ಮನಸ್ಸಲ್ಲಿಟ್ಕೊಂಡು ರವಿಚಂದ್ರನ್ ಅವರ ಮನಸ್ಥಿತಿ ಯೋಚನೆಗಳಿಗೆ ಕನ್ನಡಿ ಹಿಡಿಯುವಂತೆ ಈ ಕತೆ ಬರೆದಿದ್ದೀನಿ. ಚಿತ್ರದಲ್ಲಿ ದಿಗಂತ್ ಹಾಗೂ ತುಮ್ ಸಮತೂಕದ ಪಾತ್ರ ಕೂಡ ಇದೆ. ಮೇಘನಾ ಗಾಂವ್ಕರ್ ಕೂಡ ಇದರಲ್ಲಿ, ಇನ್ನು ಧನ್ಯ ರಾಮ್ಕುಮಾರ್ ಅವರು ಕೂಡ ಪಾತ್ರದಲ್ಲಿ ಮುಖ್ಯವಾಗಿ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ರವಿಚಂದ್ರನ್ ಅವರ ಬಗ್ಗೆ ಗುರುರಾಜ್ ಅವರು ಈ ರೀತಿಯಾಗಿ ಹೇಳಿದ್ದು ಯಾಕೆ ಅಂತ ಗೊತ್ತಾಯ್ತಲ್ಲ.